Hello everyone, welcome back to Kavyashree YouTube channel. ಇವತ್ತು ಸಂಡೇ, ಅಂದರೆ Sunday is a holiday. So ಇವತ್ತು ಹಾಸನಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ನಾನು ಹೊರಟೀನಿ. ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಕ್ಲಿಪ್ಗಳನ್ನ ನೋಡೋದಕ್ಕೂ ಮುಂಚೆ ಯಾರಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಭಾನುವಾರ ದಿನದ ಭರ್ಜರಿ ಬಾಡೂಟದ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಲೈಟಾಗಿ ಸ್ವಲ್ಪ ಗೀ ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿನ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಕಾಯಿ ತುರಿ ಹಾಲು, ಅಂದರೆ ಕಾಯಿ ಹಾಲು, ಇದ್ರ ಜೊತೆಗೆ ಸ್ವಲ್ಪ ತುಪ್ಪನೂ ಕೂಡ ರೆಡಿ ಇಟ್ಕೊಂಡು ಸ್ವಲ್ಪ ಗೀ ರೈಸ್ಗೆ ಎಲ್ಲ ರೆಡಿ ಮಾಡ್ಕೊಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಮಸಾಲೆಗಳನ್ನ ನಾನಿಲ್ಲಿ ಹಾಗೆಯೇ ಡೈರೆಕ್ಟ್ ಎಣ್ಣೆಗೆ ಹಾಕ್ತೀನಿ. ಅಂದರೆ ಇದನ್ನು ಯಾವುದನ್ನು ನಾನು ಪುಡಿ ಮಾಡೋಲ್ಲ, ಮಸಾಲೆ ಅವಾಯ್ಡ್ ಇರೋದ್ರಿಂದ ನಾನು ಪುಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗೋಲ್ಲ. ಹಾಗೆ ಹಾಕಿದರೆ ಅದ್ರ ಫ್ರೇಗ್ರೆನ್ಸ್ ಮಾತ್ರ ಇರುತ್ತೆ, ಅದನ್ನು ಹಾಗೆ ಎತ್ತಿಡ್ಬೋದು ಅನ್ನೋ ಕಾರಣಕ್ಕಾಗಿ ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ಗ್ರೀನ್ ಚಿಲ್ಲೀಸು, ಹಾಗೆಯೇ ಇದ್ರ ಜೊತೆಗೆ ಚಿಕ್ಕದಾಗಿ ಹೆಚ್ಕೊಂಡಿರೋ 2 ಆನಿಯನ್ ಪೀಸಸ್ಸು. ಮೀಡಿಯಮ್ ಫ್ಲೇಮ್ನಲ್ಲಿ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿ 2 ನಿಮಿಷ ಆದಮೇಲೆ ಈ ರೀತಿಯಾಗಿ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ 1 ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಇದಾದ ನಂತರದಲ್ಲಿ ರಾತ್ರಿ ನೆನೆಸಿಟ್ಕೊಂಡಿರುವಂತಹ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲೇ ಬಟಾಣಿಯನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋದ್ರಿಂದ ಬಟಾಣಿಯ ಟೇಸ್ಟ್ ಹಾಗೆಯೇ ಅದರ ಫ್ರೇಗ್ರೆನ್ಸ್ ರೈಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಣ್ಣೆ ಒಗ್ಗರಣೆಯಲ್ಲೇ ಬಟಾಣಿ ಚೆನ್ನಾಗಿ ಬಾಡಿಸ್ಕೊಂಡು ನಂತರದಲ್ಲಿ ಇಲ್ಲಿ ಕಾಯಿ ಹಾಲು, ಗೀ ರೈಸ್ಗೆ ಬೇಕಾಗಿರೋದು ಮೇಯ್ನ್ ಕಾಯಿ ಹಾಲು. ಏಕೆಂದರೆ ಕಾಯಿ ಹಾಲು ಜಾಸ್ತಿ ಇದ್ದಷ್ಟು ಗೀ ರೈಸ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನೀರನ್ನು ನಾವು ಎಷ್ಟು ಬಳಸ್ತೀವೋ ಅದೇ ರೀತಿಯಾಗಿ ಕಾಯಿ ಹಾಲು ಹಾಗೆ ತುಪ್ಪನ ಬಳಸಲೇಬೇಕಾಗುತ್ತೆ. ಸೊ ಯಾಕಂದರೆ ಇದ್ರ ಹೆಸರೇ ಗೀ ರೈಸು. ತುಪ್ಪ ಇರಲಿಲ್ಲ ಅಂದರೆ ಈ ರೈಸ್ದು ಕಂಪ್ಲೀಟ್ ಆಗೋದೇ ಇಲ್ಲ. ಅದ್ರ ಜೊತೆಗೆ ಇದಕ್ಕೆ ಗೀ ರೈಸ್ ಅಂತ ಹೆಸರು ಕೂಡ ಬರೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಯೂಸ್ ಮಾಡೋ ಅಂಥ ಯಾವುದಾದ್ರೂ ಸೋನಾ ಮಸೂರಿ ರೈಸ್ ಅಥವಾ ನಿಮಗೆ ಇಷ್ಟವಾದರೆ ಬಾಸ್ಮತಿ ರೈಸನ್ನು ಕೂಡ ಇಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದು ವಿಷಲ್ ಬರೆಸಿದ್ರೆ ಅಥವಾ ದಮ್ ಕಟ್ಟಿಸಿದ್ರೆ ಗೀ ರೈಸ್ ರೆಡಿ ಆಯಿತು ಫೈನಲಿ. ಇದ್ರ ಜೊತೆಗೆ ಒಂದೆರಡು ಹೀರೆಕಾಯಿ ಬಜ್ಜಿ ಕೂಡ ಸೂಪರಾಗಿತ್ತು. ಬ್ರೇಕ್ಫಾಸ್ಟ್ನ ಮುಗಿಸಿ ನಾನು ಮತ್ತು ಲಿಪಿ ಫಂಕ್ಷನ್ನಿಗೆ ರೆಡಿ ಆಗಿಬಿಟ್ಟು ನಟರಾಜ ಸರ್ವಿಸ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ನಟರಾಜ ಸರ್ವಿಸ್ ಅಂದರೆ ಬೇರೆ ಇನ್ನೇನೂ ಇಲ್ಲ, ನಮ್ಮೂರಿಂದ ನಾವು KSRTC ಬಸ್ಗೆ ಹೋಗಬೇಕಂದ್ರೆ ಆಲ್ಮೋಸ್ಟ್ 1-1.5 ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ನಡ್ಕೊಂಡು ಹೋಗೋದ್ರಿಂದ ನಾವು ನಟರಾಜ ಸರ್ವಿಸ್ ಅಂತ ಹೇಳೋದು ಅಷ್ಟೇ. ನಡ್ಕೊಂಡು ಹೋಗೋದಂದರೆ ಏನು ಬೇಜಾರಿಲ್ಲ, ಯಾಕಂದರೆ ಹೋಗ್ತಾ ದಾರಿನಲ್ಲೇ ನಾವು ಅದು ಇದು ವೀಡಿಯೋಸ್ಗಳು ಅಥವಾ ಈ ರೀತಿಯಾಗಿ ಯಾವುದಾದ್ರೂ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನನಗೆ ಆಗಲಿ ಲಿಪಿಗೆ ಆಗಲಿ ನಡಿಬೇಕು ಅಂದರೆ ಏನು ಬೇಜಾರಾಗೋದಿಲ್ಲ. ಅಲ್ಲಿ ಇಲ್ಲಿ ಅದು ಇದು ವೀಡಿಯೋಗಳನ್ನ ಮಾಡಿಕೊಂಡು ನಾವು ದಾರಿ ಸಾಗೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಲಿಪಿ ಟೂ ವೀಲರ್ ಇದ್ರೂ ಇಲ್ಲ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ನಡ್ಕೊಂಡು ಬಂದ್ವಿ. ಮಧ್ಯ ಮಧ್ಯ ಲಿಪಿದು ಸ್ವಲ್ಪ ವೀಡಿಯೋಸು ರಾಗಿ ಹೊಲದ ಹತ್ರ ಅಥವಾ ರೋಡ್ ಸೈಡು ಗ್ರೀನರೀಸ್ ಇದ್ದಿತ್ತು, ಲಿಪಿ ಕೂಡ ವೀಡಿಯೋಸ್ ಮಾಡಿದ್ಲು. ಹಾಗೆಯೇ ನಾನು ಕೂಡ ಒಂದೆರಡು ವೀಡಿಯೋಸ್ಗಳನ್ನ ಮಾಡಿಕೊಂಡು ವೀಡಿಯೋಸ್ಗಳಲ್ಲಿ ಲಿಪಿ ತುಂಬಾ ಖುಷಿಪಟ್ಟಳು. ಹಾಗಾಗಿ ವಿಡಿಯೋ ಕವರೇಜ್ ಎಲ್ಲ ಮುಗಿಸ್ಕೊಂಡು ನಾವು KSRTC bus ಕಡೆ ಹೊರಟ್ವಿ. ಬಟ್ ಲಿಪಿ ಏನಂದರೆ ಅವಳು ರೆಡಿ ಆದಾಗ ಅವಳು ನಡೆಯೋ ಸ್ಟೈಲೇ ಬೇರೆ ಇರುತ್ತೆ. ಅವಳಿಗೆ ಗೊತ್ತಿಲ್ಲದಲೇ ಈ ವಿಡಿಯೋ ಮಾಡ್ಕೊಂಡೆ ನಾನು. ಅವಳು ನಾರ್ಮಲಾಗಿದ್ದಾಗ ನಡೆಯೋ ವಾಕಿಂಗ್ ಸ್ಟೈಲೇ ಬೇರೆ, ಅಥವಾ ಮೇಕಪ್ ಡ್ರೆಸ್ಗಳು ಹಾಕೊಂಡಾಗ ನಡೆಯೋ ಸ್ಟೈಲೇ ಬೇರೆ ಇರುತ್ತೆ.
ಮಾತಾಡ್ರಿ ಈಗ.
ಫೈನಲಿ KSRTC ಬಸ್ ಹತ್ತಿ ನಾವು ಹಾಸನಿಗೆ ರೀಚ್ ಆಗಿ ನಮ್ಮ ಕಸಿನ್ ಮನೆ ಹತ್ರ ಬಂದ್ವಿ.
ಈಗ ಮಾತಾಡ್ರಿ, ಈಗ ಮಾತಾಡ್ರಿ.
ಇಲ್ಲಿ ನಮ್ಮ ಭಾವ ರೇಗಿಸ್ತಾ ಇದ್ರು, ಸೊ ನಾವು ಸ್ವಲ್ಪ ಅವ್ರನ್ನ ರೇಗಿಸ್ಕೊಂಡು ಮನೆ ಒಳಗಡೆ ಬಂದ್ವಿ.
ಹ್ಞೂ, ಮಾತಾಡ್ರಿ ಈಗ. ಎಕ್ಸ್ಟ್ರಾ ಮಾತು ಬರಲ್ಲ ಈಗ.
ಬರ್ತಿದ್ದಂಗೆ welcome ಡ್ರಿಂಕಿಗೆ ಎಲ್ಲ ರೆಡಿಯಾಗಿತ್ತು.
ತಡಿ, ನಾಗಂಟಿ
ಲೆಮನ್ ಜ್ಯೂಸ್ ಜೊತೆಗೆ ಸ್ವಲ್ಪ ಫಾಂಟ ಎಲ್ಲ ರೆಡಿ ಇದ್ದಿತ್ತು.
ಜ್ಯೂಸ್ ಮೇಕರ್.
ಸೊ ಹಾಗಾಗಿ ಬಂದ್ವಿ, welcome drinks juice ತೊಗೊಂಡ್ವಿ. ಎಲ್ಲರ ಜೊತೆ ಡ್ರಿಂಕ್ಸ್ ಕುಡಿತಾ ಕಾಲ ಕಳೆಯೋಷ್ಟೊತ್ತಿಗೆ ಊಟನೇ ರೆಡಿಯಾಗಿತ್ತು. ಮನೆ ತುಂಬ ಜನ ಇದ್ದಾಗ ಅಥವಾ ಅಪರೂಪಕ್ಕೆ ನೆಂಟರುಗಳು ಸಿಕ್ಕಿದಾಗ, ನಮ್ಮ ಕಸಿನ್ಸ್ ನಮ್ಮ ಜೊತೆ ಇದ್ದಾಗ ಸಮಯ ಕಳೆಯೋದೇ ಗೊತ್ತಾಗೋದಿಲ್ಲ. ಇಲ್ಲಿ ನಮ್ಮ ಕಸಿನ್ ಅಂದರೆ ನಮ್ಮ ಏನು ನಾವು ರಿಲೇಷನ್ ಹೋಗಿದ್ವಿ ಮನೆಗೆ, ಅಲ್ಲಿ ನಮ್ಮ ಹುಡುಗಿ ಅವಳದು ಆರ್ಟ್ಗಳು ತುಂಬಾ ಇದೆ ಮನೇಲಿ. ಸೊ ಆವಾಗವಾಗ ನಾನು ಕಣ್ಣಿಗೆ ಬಿದ್ದಿದ್ನೆಲ್ಲ ಆರ್ಟ್ಗಳನ್ನ ನಾನು ಇಲ್ಲಿ ಕಲೆಕ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಅದರ ಮಧ್ಯದಲ್ಲಿ ಅಡುಗೆ ಕಂಪ್ಲೀಟ್ ಆಗಿತ್ತು. ಸೊ ಸ್ವಲ್ಪ ಮುದ್ದೆ ಕಟ್ಕೊಂಡ್ವಿ. ಸೊ ಮುದ್ದೆ ಕಟ್ಟೋಕ್ಕೆ ಕರೆದ್ರು ಅಂತ ಹೇಳಿಬಿಟ್ಟು ನನ್ನಲ್ಲಿ ಇನ್ನೂ ಸ್ವಲ್ಪ ಆರ್ಟ್ಗಳಿದೆ, ಅದು ಯಾವುದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಕೆಲಸ ಮುಗಿಸಿ ಆಮೇಲೆ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ.
ಮುದ್ದೆ ಕಟ್ಟಾಯಿತು. ಕೆಳಗಡೆ ಬಂದು ಮತ್ತೆ ನನ್ನ ಆರ್ಟ್ ಶೂಟು ಶುರು ಮಾಡಿಕೊಂಡೆ. ನೋಡಿ, ಇದೆಲ್ಲ ನಮ್ಮ ಹುಡುಗಿ ದೀಕ್ಷಾ ಮಾಡಿರೋಂಥ ಆರ್ಟ್ಸ್, ಮಾಮ್ ಕಿಚನ್ ಮತ್ತು ಯಕ್ಷಗಾನ ಆಯಿತು. ಇದ್ರ ಜೊತೆಯಲ್ಲಿ ಇನ್ನೂ ಒಂದೆರಡು ಸ್ಕೆಚ್ಗಳಿದೆ ಇದು ಕೂಡ. ಸೊ ಸ್ಕೆಚ್ ಎಲ್ಲ ವೀಡಿಯೋ ಮಾಡಿಕೊಂಡು, ಸೊ ಊಟದ ಟೈಮ್ ಆಯಿತು. ನಾವು ಕೂಡ ಊಟ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ ಸೀಟೆಲ್ಲ ಫಿಲಪ್ ಆಗಿಬಿಟ್ಟಿತ್ತು. ಸೊ ಈ ಊಟದ ಹಂತೆ ಆದಮೇಲೆ ನೆಕ್ಸ್ಟ್ ಹಂತಿಗೆ ನಾವು ಕೊಡೋಣ ಅಂತ ಹೇಳಿಬಿಟ್ಟು ಹಾಗೆ ನಿಂತ್ಕೊಂಡಿದ್ವಿ. ನೆಕ್ಸ್ಟ್ ನಮ್ಮದು ಭರ್ಜರಿ ಭೋಜನ ರೆಡಿ ಆಯಿತು. ಸಂಡೇ ಸ್ಪೆಷಲ್, ಅದರಲ್ಲೂ ಶ್ರಾವಣ ಮುಗಿದ್ಮೇಲೆ ಮೊದಲನೇ ಸಲ. ಊಟ ಮುಗಿಸ್ಕೊಂಡು ಬಸ್ ಹತ್ತಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ತುಂತುರು ಮಳೆ ಹನಿ ಜೊತೆಗೆ ಬಸ್ ಹತ್ತಿ ಊರ ಕಡೆ ಹೊರಟ್ವಿ.